ಅಂಬೇಡ್ಕರ್ ಸರ್ಕಲ್ನಲ್ಲಿ ಶಾಸಕ ಜೆಎನ್ ಗಣೇಶ್ ರವರ ಜನ್ಮದಿನ ಆಚರಣೆ, ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ. ಇಂದು ಕಂಪ್ಲಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಶಾಸಕ ಜೆಎನ್ ಗಣೇಶ್ ಅವರ ಜನ್ಮದಿನದ ಅಂಗವಾಗಿ ಭರ್ಜರಿ ಕಾರ್ಯಕ್ರಮ ನಡೆಯಿತು. ಹೊಸಕೋಟೆ ಜಗದೀಶ್ ರವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಶಾಸಕರು ಕೇಕ್ ಕತ್ತರಿಸಿ ಜನ್ಮದಿನವನ್ನು ಆತ್ಮೀಯವಾಗಿ ಆಚರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಪಾಲ್ಗೊಂಡು ಶಾಸಕರಿಗೆ ಹಾರೈಸಿದರು. ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ನಿನ ವಿತರಣೆಯ ಮೂಲಕ ಆಚರಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಹೊಸಕೋಟೆ ಜಗದೀಶ್, ಇಂದು ನಮ್ಮ ಎಲ್ಲರ ನೆಚ್ಚಿನ ಶಾಸಕರ ಜನ್ಮದಿನವನ್ನು ಅತ್ಯಂತ ಸದ್ಭಾವನೆ ಹಾಗೂ ಗೌರವದೊಂದಿಗೆ ಆಚರಣೆ ಮಾಡಲಾಗಿದೆ. ಐದನೇ ತಾರೀಕಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಸರ್ಕಲ್ ಬಳಿ ನಡೆಸುವ ಯೋಜನೆ ಹೊಂದಿದ್ದೀವಿ ಎಂದಿದ್ದಾರೆ.
ನಮ್ಮ ಜನಪ್ರಿಯ ಶಾಸಕರಾದ ಜೆ ಎನ್ ಗಣೇಶಣ್ಣನವರ ನಲವತ್ತಾರನೇ ಹುಟ್ಟುಹಬ್ಬವನ್ನು ಕಂಪ್ಲಿ ಕಂಪ್ಲಿಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಅದೇ ರೀತಿಯಾಗಿ ನಮ್ಮ ಶಾಸಕರು ಬೇರೆ ಪ್ರವಾಸ ಕಾರ್ಯಕ್ರಮ ಇದರಿಂದ ಐದನೇ ತಾರೀಕು ಮಾಡೋ ಬರ್ತಡೇನೆ ಎರಡನೇ ತಾರೀಕು ಅವ್ರನ್ನ ಹುಟ್ಟುಹಬ್ಬ ಗ್ರ್ಯಾಂಡಾಗಿ welcome ಮಾಡಿ ಅವ್ರನ್ನ ಆಚರಿಸಿ, ಆ, ಹುಟ್ಟುಹಬ್ಬನ ಆಚರಿಸಿ, ಆ, ನಮ್ಮ ಶಾಸಕರಿಗೆ ದೇವರು ಆರೋಗ್ಯ, ಆಯುಷು ಎಲ್ಲವದು ಕೊಟ್ಟು, ಬಡವ್ರ ಬಗ್ಗೆ ಕಾಳಜಿ, ಎಲ್ಲವದು ಅಭಿವೃದ್ಧಿ ಅಧಿಕಾರ ಎಲ್ಲವಾದ ದೇವರ ಆಶೀರ್ವಾದದಿಂದ ಅವ್ರು ಚೆನ್ನಾಗಿಟ್ಟಿಲ್ಲ ಅಂತೇಳಿ ನಮ್ಮ ಆ, ಕಾಂಗ್ರೆಸ್ ಕಾರ್ಯಕರ್ತರಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸ್ಕೂಲ್ ಮಕ್ಕಳಿಗೆ ಪೆನ್ನು, ಬುಕ್ ವಿತರಣೆ ಮಾಡಲಾಯಿತು. ಅದೇ ರೀತಿ ಇನ್ನು ಸಾಕಷ್ಟು ಐದನೇ ತಾರೀಕಿನ ಬರ್ತ್ಡೇ ಇದೆ, ಊಟದ ಕಾರ್ಯಕ್ರಮ, ಇನ್ನು ಇನ್ನಷ್ಟು ಕಾರ್ಯಕ್ರಮ, ಆಸ್ಪತ್ರೆ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ಇದಾವೆ. ಐದನೇ ತಾರೀಕು ಇನ್ನು ಉಳಿದ ಕಾರ್ಯಕ್ರಮಗಳು ಎಲ್ಲ ಮಾಡ್ತೀವಿ ಅಂತೇಳಿ ನಮ್ಮ ಎಲ್ಲ ಗೆಳೆಯರ ಬಳಗದಿಂದ ಅಭಿಪ್ರಾಯ.